ಹಾಯ್ ಹಲೋ ನಮಸ್ಕಾರ, Village masala YouTube ಚಾನಲ್ಗೆ ಸ್ವಾಗತ ಫ್ರೆಂಡ್. ಇವತ್ತೇನಂದ್ರೆ ಮೈದಾ ಹಿಟ್ಟು ತೊಗೊಂಡು ಕ್ರಂಚಿಯಾಗಿರುವ ಸ್ನ್ಯಾಕ್ಸ್ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಬರೀ ನೋಡ್ಕೊಂಬರೋಣ ಏನೇನು ಬೇಕಂತೇಳಿ. ಇಲ್ಲಿ ನೋಡ್ರಿ, ನಾನು ಒಂದು ಕಪ್ ಮೈದಾ ತೊಗೊಂಡಿನಿ. ಆಮೇಲೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಓಮ್ ಕಾಳು ಅಂದ್ರೆ ಅಜ್ವಾನ ತೊಗೊಂಡಿನಿ. ಅದನ್ನು ಕೈಯಿಂದ ಈ ಥರ ನೀಟಾಗಿ ಉಜ್ಜಿಬಿಟ್ಟು ಅದಕ್ಕೆ ಹಾಕ್ಬೇಕು ನೋಡ್ರಿ. ಹಾಕಿದ ಮೇಲೆ ನೆಕ್ಸ್ಟ್ ಇದಕ್ಕೆ ಏನಿಲ್ಲ, ಸ್ವಲ್ಪ ಉಪ್ಪು ಹಾಕೋರಿ. ಒಂದು ಹಾಫ್ ಟೇಬಲ್ ಸ್ಪೂನ್ ಹಾಕೊಂಡಿನಿ. ಅಷ್ಟು ಹಾಕೊಂಡ್ಮೇಲೆ ಈಗ ಎಣ್ಣೆ ಕಾಸ್ಕೋಬೇಕಾಕೈತಿ ನೋಡ್ರಿ. ಅಡುಗೆ ಎಣ್ಣೆನ ಸ್ವಲ್ಪ ಕಾಸ್ಬಿಟ್ಟು ಅದಕ್ಕೆ ಹಾಕ್ಬಿಡೋಣ ಈಗ ಈ ಥರ ನೋಡ್ರಿ. ಅದನ್ನ ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಅಷ್ಟು ಹಾಕೋರಿ. ಹಾಕೊಂಡ್ಮೇಲೆ ಏನಿಲ್ಲ, ಸ್ವಲ್ಪ ಕೈಯಿಂದ ಈ ಥರ ಮಿಕ್ಸ್ ಮಾಡಿ ಇವಾಗ ನೆಕ್ಸ್ಟ್ ಅದಕ್ಕೆ ನೀರು ಹಾಕ್ಬೇಕಾಕೈತಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಅದಕ್ಕೆ ಲಟ್ಸ್ಕೋಬೇಕು. ಮತ್ತು ಈ ರೆಸಿಪಿ ಐತಲ್ಲ, ಇದು ಸ್ನ್ಯಾಕ್ಸ್ ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬರ್ತೈತಿ. ಮತ್ತೇನಂದ್ರೆ ನೀವು ಡೈಲಿ ಸಾಯಂಕಾಲ ಚಹಾ ಕುಡಿಯುವಾಗ ತಿಂದ್ರೆ ಭಾರಿ ಸೂಪರ್ ಆಗಿರ್ತೈತಿ ನೋಡ್ರಿ. ಈ ಥರ ನೀರು ಹಾಕಿ ಪೂರ ಮಿಕ್ಸ್ ಮಾಡ್ಕೋಬೇಕು. ಚಪಾತಿ ಹದಕ್ಕೆ ಬಂದ್ರೆ ಸಾಕದು, ನೋಡ್ಕೊಂಡು ನೀರು ಹಾಕೋರಿ ನೋಡಿ ಫ್ರೆಂಡ್ಸ್. ಈ ಥರ ಕೈಯಿಂದ ಮಿಕ್ಸ್ ಮಾಡಿಬಿಟ್ರೆ ಸಾಕು, ಚೆನ್ನಾಗಿ ಮಾಡ್ಕೋಬೇಕಾಕೈತೆ ನೋಡ್ರಿ. ಈ ಹದಕ್ಕೆ ಬರ್ಬೇಕು. ಬಂತಂದ್ರೆ ನೆಕ್ಸ್ಟ್ ಏನಿಲ್ಲ, ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಬಿಟ್ಟೆ ಈ ಥರ ಆಯಿಲ್ ಹಚ್ಕೊಂಡು ಅದನ್ನೊಂದು ಸ್ವಲ್ಪ ಈ ಥರ ರೌಂಡಾಗಿ ಮಾಡಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ ಏನಿಲ್ಲ, ಅದ್ರ ಮ್ಯಾಗ ಒಂದು ಬಟ್ಟೆ ಮುಚ್ಚಿ ಒಂದು ಹದಿನೈದು ನಿಮಿಷ ಇಟ್ಬಿಡ್ರಿ. ಹದಿನೈದು ನಿಮಿಷ ಇಟ್ಟರೆ ಸಾಕು. ಈಗ ಹದಿನೈದು ನಿಮಿಷ ಆಯ್ತು. ಈಗ ಏನಿಲ್ಲ, ನಾನು ಇದ್ರೊಳಗಡೆ ಎರಡು ಚಪಾತಿ ಮಾಡ್ತಾಯಿದ್ದೇನೆ ನೋಡಿರಿ. ಎರಡು ಚಪಾತಿ ಥರ ಈ ಥರ ಮಾಡ್ಕೊಂಡು ಲಾಟಿಸ್ಕೋಬೇಕಾಕೈತಿ. ಸ್ವಲ್ಪ ದಪ್ಪನ ಇರ್ಬೇಕು ನೋಡಿರಿ ಫ್ರೆಂಡ್ಸ್. ಇಷ್ಟೇ ಸಿಂಪಲ್ ಐತೆ, ಭಾಳ ಇದೆ, ಏನು ತೊಂದರೆ ಇಲ್ಲ. ಯಾರಾದರೂ ನೀವು ಮನೆಯಲ್ಲಿ ಮಾಡ್ಕೋಬೋದು ಆರಾಮಾಗಿ. ಮತ್ತೇನು ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಲ್ಲ, ಎಲ್ಲರೂ ಆರಾಮಿದ್ದೀರಲ್ಲ? ನನಗೂ ವಿಡಿಯೋ ಮಾಡೋಕೆ ಆಗ್ತಾಯಿಲ್ಲ, ಬಟ್ ಆದರೂ ಒಂದು ಡೈಲಿ ಒಂದು ಹಾಕ್ಬೇಕಂತಲೇ ಒಂದು ಎರಡು ಮೂರು ದಿನ ಗ್ಯಾಪ್ ಆಗೇ ಬಿಡ್ತೈತಿ. ಆದರೂ ಏನು ಮಾಡೋಕ್ಕಾಗಲ್ಲ, ಏನೇನೋ ಮಾಡಿ ಟ್ರೈ ಮಾಡಿಬಿಟ್ಟು ಹಾಕ್ತಾಯಿದ್ದೇನೆ. ನಿಮ್ಮ ಸಪೋರ್ಟ್ ಎಲ್ಲ ಇರೋದ್ರಿಂದ ನನಗೆ ಭಾಳ ಖುಷಿ ಐತಿ. ಮತ್ತು ನೀವೆಲ್ಲರೂ ನನ್ನ ಚಾನಲ್ ನೋಡ್ತಾ ಇರಿ, ಅದೊಂದು ದೊಡ್ಡ ಖುಷಿ. ಮತ್ತು ಏನಂದ ಫ್ರೆಂಡ್ಸ್, ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ ನನಗೆ. ನೋಡಿರಿ, ಚೆನ್ನಾಗಿ ಐತಿ ರೆಸಿಪಿ. ಇನ್ನೊಂದು ಎರಡು ಮೂರು ರೆಸಿಪಿ ನಿಮಗೆಲ್ಲ ಮಾಡಿ ತೋರ್ಸೋದೈತಿ, ನಾನು ಬಾಕಿ ಐತಿ ಅದು. ಬಟ್ ಇವಾಗ ನಾಳೆ ನಾಡ್ದು ಹಿಂಗೆ ಮಾಡಿ ಎಲ್ಲ ತೋರಿಸ್ತೇನೆ ನಿಮ್ಗೆ. ಮತ್ತು ಏನಿಲ್ಲ ಫ್ರೆಂಡ್ಸ್, ಭಾಳ ನಿಮ್ಗೆಲ್ಲರಿಗೂ thanks ಹೇಳ್ತೀನಿ ಅಷ್ಟೇ ನಾ ಹೇಳೋದು, ಇನ್ನೇನು ಹೇಳೋಕ್ಕಾಗಲ್ಲ ನನ್ನ ಹತ್ರ. ನೋಡಿರಿ, ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗ್ಬೋದು, ಆಗದೇನೂ ಇರ್ಬೋದು.
ಬಟ್ ಆದ್ರೆ ನೀವೆಲ್ಲ ಪ್ರೀತಿ ವಿಶ್ವಾಸದಿಂದ ನೋಡ್ತಿರಲ್ಲ, ಅದು ಒಂದು ದೊಡ್ಡ ಖುಷಿ ನನಗೆ. ಅಡ್ ಫಸ್ಟಿಂದನೂ ನನಗೆ ಅಡುಗೆ ಮಾಡ್ತಿ ತಿನ್ನೋದಂದ್ರೆ ವೆರೈಟಿ ವೆರೈಟಿ ನಂಗೆ ಫಸ್ಟಿಂದನೂ ಇಷ್ಟ. ಬಟ್ ನೀವು ಸಿಕ್ಕ ಮೇಲೆ ನನಗೆ ನಿಮ್ಗೆ ತೋರಿಸ್ಬೇಕು ಅನ್ನೋದು ಖುಷಿ ನನಗೆ, ಬಿಟ್ಟರೆ ಬೇರೆ ಏನಿಲ್ಲ. ನಾನೇನು ಮಾಡ್ತೀನಿ ಮಾಡ್ತೀನೋ ಬದಲಿ ಅದನ್ನ ತೋರಿಸ್ತಿಂದ್ರೆ ಇನ್ನೂ ನಂಗೆ ಗೊತ್ತಿಲ್ಲ ಅಂದ್ರೆ ನನಗೆ ಗೊತ್ತಿದ್ದ ರೆಸಿಪಿ ನಿಮ್ಗೆ ಗೊತ್ತಾದ್ರೆ ನನಗೆ ಖುಷಿ, ಅದೇ ಒಂದು ದೊಡ್ಡ ಖುಷಿ, ಬಿಟ್ಟರೆ ಮತ್ತೇನಿಲ್ಲ. ನೋಡಿರಿ ಫ್ರೆಂಡ್ಸ್, ಈ ಥರ ಕಟ್ ಮಾಡೋದೆ, ಕಟ್ ಮಾಡೋದು ಏನು ಇಲ್ಲ, ಇದರಿಂದನೂ ಕಟ್ ಮಾಡ್ಬೋದು, ಇಲ್ಲ ಅಂದರೆ ನೀವು ಚಾಕು ತೊಗೊಂಡು ಕಟ್ ಮಾಡ್ಬೋದು. ಇದೇ ಬೇಕಂತೇನಿಲ್ಲ, ಚಾಕು ಇದ್ದರೆ ಚಾಕುಲೇನ ಈ ಥರ ಕಟ್ ಮಾಡ್ಬೋದು. ಕಟ್ ಮಾಡಿದ ಮೇಲೆ ಸ್ಟ್ರೇಟಾಗಿ ಕಟ್ ಮಾಡಿದ್ರಲ್ಲ, ಮತ್ತೆ ಹಿಂಗೆ ಸ್ಕ್ವೇರ್ ಒಳಗೆ ಕಟ್ ಮಾಡಲ್ಲ, ಸ್ವಲ್ಪ ಕ್ರಾಸ್ ಮಾಡಿ ಕಟ್ ಮಾಡ್ಬೇಕು. ಈಗ ಮಾಡ್ತಾರೆ ಅವ್ರು ನೋಡಿರಿ, ಕ್ರಾಸ್ ಒಳಗೆ ಹಂಗೆ ಕಟ್ ಮಾಡಿಬಿಟ್ರೆ ಅದು ಶೇಪ್ ಭಾರಿ ಚೆನ್ನಾಗಿ ಬರ್ತೈತೆ. ಶಂಕರಪಳ್ಳೆ ಏನೋ ಹೇಳ್ತಾರಲ್ಲ, ಆ ಥರ ಚೆನ್ನಾಗಿ ಬರ್ತೈತೆ ನೋಡಿರಿ. ಸ್ವಲ್ಪ ಅಡ್ಡ ಕಟ್ ಮಾಡ್ತಾಯಿದ್ರೆ ಹಂಗೆ ಕಟ್ ಮಾಡಿದ್ರೆ ಚೆನ್ನಾಗಿ ಬರ್ತೈತಿ. ಇದೇನಿಲ್ಲ, ಫ್ರೈ ಮಾಡಿಬಿಟ್ರೆ ಸೂಪರಾಗಿರ್ತೈತಿ. ನೀವು ಬಾಕ್ಸ್ ಒಳಗೆ ಡಬ್ಬಿ ಒಳಗೆ ಹಾಕ್ಕೊಂಡು ಬಾಯಿ ಟೈಟ್ ಮಾಡಿ ಗಾಳಿ ಹೋಗ್ದಂಗೆ ಮಾಡಿ ಇಟ್ಬಿಟ್ರೆ ಏನೂ ಟೆನ್ಷನ್ ಇಲ್ಲ, ಆರಾಮಾಗಿ ನೀವು ಒಂದು ತಿಂಗಳು ಇಟ್ಕೊಂಡು ತಿನ್ಬೋದು ಆರಾಮಾಗಿ. ನಾನು ಲಾಸ್ಟ್ ವಿಡಿಯೋದಾಗ ಒಂದು ಹಾಕಿದ್ದೆ ನಿಮ್ಮ ಮೆಂತ್ಯ ಸೊಪ್ಪಿಂದ ಅಂಥೇಳಿ, ಅದು ಇವಾಗ ಖಾಲಿ ಆಯ್ತು. ಬಟ್ ಭಾಳ ಟೇಸ್ಟ್ ಆಗಿತ್ತು. ನಾವು ಯಾರಿಗೆ ಕೊಟ್ಟಿದ್ದೀವಲ್ಲ ಅವರೆಲ್ಲರೂ ಭಾಳ ಸಖತ್ತಾಗೈತಿ, ಚೆನ್ನಾಗೈತೆ ಅಂದ್ರೆ. ಇದೂ ಚೆನ್ನಾಗೈತಿ, ಬಟ್ ಸ್ವಲ್ಪ ಖಾರ ಇರಲ್ಲ. ನೀವು ಖಾರ ಬೇಕಂದ್ರೆ ಲೈಟಾಗಿ ಬೇಕಂದ್ರೆ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಏನಂದರೆ ಎಲ್ಲದಕ್ಕೂ ಖಾರ ಹಾಕೋಕ್ಕಾಗಲ್ಲ, ಒಂದೊಂದು ರೆಸಿಪಿನ ಹೆಂಗಿರ್ತೈತಿ ನಾವು ಹಂಗೆ ತಿಂದ್ರನ ಚಂದ. ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೀನಿ. ನೆಕ್ಸ್ಟ್ ನಾಳೆ ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತಾನೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸುವಂಥ ಸಮಯ ಬಂದೈತಿ. ನೋಡ್ರಿ ಯಾವ ಥರ ಸೂಪರ್ ಹಿಟ್ಟಾಗಿ ಬಂದಿತ್ತು ಅಂತೇಳಿ. ತಿನ್ನೋಕ್ಕೂ ಅಷ್ಟೇ ಕ್ರಂಚಿಯಾಗಿ ಚೆನ್ನಾಗಿತ್ತು. ಮುರಿದು ನೋಡ್ರಿ ಹೆಂಗೆ ಪುಡಿ ಪುಡಿ ಆಕೈತಿ. Okay friends, bye, love you.